ಕಲಘಟಗಿ ಪಟ್ಟಣದಲ್ಲಿ ಹೆಚ್ಚಾಗ್ತಾ ಇವೆ ಅನಧಿಕೃತ ಬಿಲ್ಡಿಂಗ್ಗಳು. ಜಿಲ್ಲಾಧಿಕಾರಿಗಳೇ ಇತ್ತ ಕಡೆ ಗಮನ ಹರಿಸಿ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಅನಧಿಕೃತ ಕಟ್ಟಡಗಳು ಜಾಸ್ತಿ ಆಗ್ತವೆ. ಇದರಿಂದ ತುಂಬಾ ತೊಂದರೆ ಉಂಟಾಗ್ತಾ ಇದೆ. ಚರಂಡಿಯೇ ಇಲ್ಲದಂತಾಗಿದೆ. ಈ ಅನಧಿಕೃತ ಕಟ್ಟಡ ನಿರ್ಮಿಸುವವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಸರ್ಕಾರದ ದುಡ್ಡು ಉಪಯೋಗ ಆಗ್ತಾ ಇದೆಯಾ ಅಥವಾ ದುರುಪಯೋಗ ಆಗ್ತಾ ಇದೆ ಎನ್ನುವುದು ತಿಳಿತಾ ಇಲ್ಲ. ಇನ್ನು ಇಂಥವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇವರು ಇನ್ನೂ ಅನೇಕ ಕಟ್ಟಡ ಅನುಮತಿ ಇಲ್ಲದೆ ಕಟ್ತಾ ಇದ್ದಾರೆ. ಇಂಥವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ತಾರಾ ಅಥವಾ ಇಲ್ವಾ ಅನ್ನುವುದನ್ನು ಕಾದು ನೋಡಬೇಕಾಗಿದೆ. ನಮ್ಮ ಮಹಾಯುದ್ಧ ಚಾನೆಲ್ ಮುಂದಿನ ದಿನಗಳಲ್ಲಿ ಎಳೆ ಎಳೆಯಾಗಿ ಈ ಒಂದು ರಹಸ್ಯವನ್ನ ಬಿಚ್ಚಿಡಲಿದೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Dharwad.